ಸಾವಿರಗೂ ಹಾಯ್ ನಮಸ್ಕಾರ ನಾನು ನಿಮ್ಮ ರಜನ್ ಆ್ಯಕ್ಚುಲಿ ನಾನು ಧರ್ಮಸ್ಥಳಕ್ಕೆ ಬಂದಿದ್ದೆ ಬಂದಿದ್ದ ಕಾರಣ ಏನು ಅಂದರೆ ಸೌಜನ್ಯ ಅವರ ತಾಯಿನ ಮೀಟ್ ಮಾಡಬೇಕಾಗಿತ್ತು ಬಂದಮೇಲೆ ನಾನು ಫಸ್ಟು ಗಿರೀಶ್ ಮೊದಲ ಅವರ ಸಾಯಿನ ಮೀಟ್ ಮಾಡಿದ್ದೆ ಅದಾದಮೇಲೆ ಮಹೇಶ್ವರನ ಮೀಟ್ ಮಾಡಿದ್ದು ಅವರಿಬ್ಬರನ್ನ ಮೀಟ್ ಮಾಡಿದ್ಮೇಲೆ ತುಂಬ ಬಹಳ ಖುಷಿ ಆಯಿತು ಅವ್ರು ಹೇಳಿದ್ದು ವಿಷಯಗಳು ಹಂಚ್ಕೊಂಡಿದ್ದು ಅವರ ಎಕ್ಸ್ಪೀರಿಯನ್ಸ್ ಎಲ್ಲ ಅದಾದಮೇಲೆ ನಾನು ಸೌಜನ್ಯ ತಾಯಿಯವ್ರನ್ನ ಮೀಟ್ ಮಾಡೋಕ್ಕೆ ಹೋಗಿದ್ದೆ ತುಂಬ ಬಹಳ ಬೇಜಾರಾಯಿತು ಆ ತಾಯಿನ ನೋಡಿ ಅವ್ರು ರೀತಿ ರೀತಿಯಾಗಿರ್ಬೋದು ಅವರು ನೊಂದ್ಕೊತಾರ ವಿಷಯಗಳಾಗಿರ್ಬೋದು ಕೊನೆಗೆ ನಾವೆಲ್ಲ ಜೊತೆಗಿದ್ದೀವಿ ಅಂತ ಹೇಳಿಬಿಟ್ಟು ಧೈರ್ಯ ಕೊಟ್ಟು ಬಂದ್ ಬಂದ ಮೇಲೆ ನಾನು ಆಚೆ ಬರ್ತಿದ್ದಂಗೆ ಹಲವಾರು ಪ್ರೆಸ್ ಮೀಡಿಯಾಗಳು ಅಲ್ಲಿ ನಿಂತಿದ್ರು ನಾನಲ್ಲಿ ನನಗೆ ಆ್ಯಕ್ಚುಲಿ ಟೈಮ್ ಇರಲಿಲ್ಲ ನಾನು ಅರ್ಜೆಂಟಾಗಿ ಬೆಂಗಳೂರಿಗೆ ಬರಲೇಬೇಕಾಗಿತ್ತು ಬಟ್ ಸ್ಟಿಲ್ ಅವರು ಇಲ್ಲ ಸರ್ ಒಂದು ಬೈಟ್ ಕೊಡಿ ಅಂತ ಹೇಳಿದ್ದಕ್ಕೆ ಆಯ್ತು ಸರಿ ಮಾತಾಡೋಣ ಅಂತ ಹೇಳಿ ಮಾತಾಡ್ತಾ ಇದೆ ಮಾತಾಡ್ ಮುಗಿಸಿ ನೇನ್ ಕಾರ್ ಹತ್ಬೇಕಾಗಿತ್ತು ಆವಾಗ ನಾನು ಅಲ್ಲಿದ್ದೆ ಅನ್ನೋ ಒಂದು ವಿಷಯಕ್ಕೆ ಆ ಅದೊಂದು ವಿಷಯ ಇಡ್ಕೊಂಡು ಪ್ರೆಸ್ ಅವ್ರ ಮೇಲೆ ಸಡನ್ ಆಗಿ ಜಗಳ ತೆಗೆದ್ರು ಆ ಅದೇಂಗಾಗೋಯ್ತು ಅಂದ್ರೆ ಒಂದೆರಡು ಟಾಟಾ ಸುಮೋ ಬ್ಲ್ಯಾಕ್ ಕಲರ್ ಆಮೇಲೆ ಓಮ್ನಿ ಅಲಾ

ಪ್ರೆಸರ್ ಗೊತ್ತಿಲ್ಲ ಗೊತ್ತಿಲ್ಲ ಸಿಕ್ಕಾ ಬಟ್ಟೆ ಅವ್ರನ್ನ ಹೊಡೆದು ಅಂದ್ರೆ ತುಂಬಾ ಕೆಟ್ಟ ರೀತಿಲಿ ವರ್ತನೆ ಮಾಡಿ ಅವ್ರಿಗೆ ತುಂಬಾ ಡ್ಯಾಮೇಜ್ ಆಗೋ ತರ ಎಲ್ಲ ಒಡೆದು ಮಾಡಿದ್ರು ಆಮೇಲೆ ನನ್ನ ಕಾರಲ್ಲಿ ಕೂಡಿಸಿ ನೀವು ದಯವಿಟ್ಟು ಹೋಗಿ ಸರ್ ನೀವು ಇಲ್ಲಿರ್ಬೇಡಿ ದಯವಿಟ್ಟು ಹೋಗಿ ಸರ್ ನಾನು ಏನ್ ಕುಡಿತಾ ಇದ್ರೆ ಒಂದ್ ನಿಮಿಷ ಇರಿ ಅವ್ರ ಏನ್ ತಪ್ಪು ಮಾಡಿದಾರೆ ಒಂದ್ ನಿಮಿಷ ಇರಿ ಅಂದಾಗ ಇಲ್ಲ ಕ್ಷೇತ್ರ ಬಗ್ಗೆ ಕ್ಷೇತ್ರ ಬಗ್ಗೆ ಮಾತಾಡಿದ್ರು ಕ್ಷೇತ್ರ ಬಗ್ಗೆ ಮಾತಾಡಿದ್ರು ಅಂತ ನನ್ ನನಗೆ ಗೊತ್ತಿರೋ ಪ್ರಕಾರ ನಾನಂತೂ ಕ್ಷೇತ್ರ ಬಗ್ಗೆ ಯಾರು ಮಾತಾಡಿಲ್ಲ ಅವ್ರು ಏನ್ ಮಾತಾಡಿದರೆ ಅದ್ರ ಬಗ್ಗೆ ಅರಿವಿಲ್ಲ ಬಟ್ ಆದರೆ ಆ ಇದು ಏನ್ ತಿರ ಮಾಡ್ತಾ ಇದ್ದಾರೆ ಏನು ವಿಷಯ ಅಂತ ನನಗೆ ಗೊತ್ತಿಲ್ಲ ಆ ನನಗೊಂದು ದೊಡ್ಡ ಕ್ವಶನ್ ಮಾರ್ಕ್ ಏನು ಅಂದ್ರೆ ಬೆಳಗಿನ ಜಾವ ಮಧ್ಯಾಹ್ನ ಟೈಮು ಅದು ನಾವೆಲ್ಲ ಇದ್ದಾಗಲೇ ಮಾಡ್ತಾ ಇದ್ದಾರೆ ಅಂದಾಗ ಇನ್ನು ರಾತ್ರಿ ಹೊತ್ತು ಇನ್ನೇನೇನು ಮಾಡಿರಬಹುದು ಯಾರ್ಯಾರು ಏನೇನು ಮಾಡಿರಬಹುದು ಇಟ್ಸ್ ಬಿನ್ ಅ ವೆರಿ ಬಿಗ್ ಕ್ವಶನ್ ಮಾರ್ಕ್ ಟುಮಿ ಇದೇನಾಗ್ತಿದೆ ಇದು ಒಳ್ಳೆಯದಲ್ಲ ಒಳ್ಳೆ ಬೆಳವಣಿಗೆ ಅಲ್ವೇ ಅಲ್ಲ ಈ ಥರ ಪ್ರೆಸ್ ಮೇಲೆ ಹಲ್ಲೆ ಮಾಡೋದಾಗಲಿ ಒಡೆಯೋದಾಗಲಿ ಮಾಡೋದು ತುಂಬ ದೊಡ್ಡ ತಪ್ಪು ಇದಕ್ಕೆ ದಯವಿಟ್ಟು ಎಲ್ಲರೂ ಸ್ಟ್ಯಾಂಡ್ ತಗೊಬೇಕಾಗತ್ತೆ ಯಾಕಂದರೆ ಒಂದೊಂದು ಚಿಕ್ಕ ಚಿಕ್ಕ ವಿಷಯನೂ ತುಂಬ ಹೈಲೈಟ್ ಮಾಡಿ ಮಾತಾಡೋ ಪ್ರತಿಯೊಂದು ಜನರು ಇವಾಗ ನನ್ನ ಕಣ್ಣು ಮುಂದೆ ಇದಾಗಿದೆ ಅವರು ಪಾಪ ಆತರ ಒಡೆದು ಅವ್ರನ್ನ ಆತರ ಮಾಡಿದ್ದು ತುಂಬ ಬೇಜಾರಾಯಿತು ಇವಾಗ ಅವರು ಅಲ್ಲಿ ಇದ್ದಾರಂತೆ ಅಲ್ಲಿ ನನ್ನ ನಿಂತ್ಕೊಳೋಕ್ಕೂ ಬಿಡ್ಲಿಲ್ಲ ನನ್ನ ಕಾರಲ್ಲಿ ದಬ್ಬಿ ಹತ್ಸಿ ಐವತ್ತರವತ್ತು ಜನ ಬಂದು ಮಾಡೋ ಅವಶ್ಯಕತೆ ಯಾರಿಗೂ ಇರಲಿಲ್ಲ ಅನ್ಸುತ್ತೆ ಇದನ್ನ ಮಾಡಬಾರ್ದು ಯಾರು ಇದನ್ನ ಇದಕ್ಕೆ ಆ್ಯಕ್ಚುಲಿ ಕಾನೂನು ಪರ ಗಿರೀಶ್ ಸರ್ ಆಗಲಿ ಆಮೇಲೆ ಮಹೇಶ್ ಸರ್ ಆಗಲಿ ಅದೇನು ಸ್ಟೆಪ್ ತೊಗೊಂತ ನಾವು ಬದ್ಧರಾಗಿದ್ದೀವಿ ಆಮೇಲೆ ನಾನೇನು ಹೇಳಬೇಕಾಗಿತ್ತು ಅದನ್ನು ಹೇಳೇ ಹೇಳಿದ್ದೀನಿ ಆಮೇಲೆ ನಾನಂತೂ ಯಾವುದೇ ಕಾರಣಕ್ಕೂ ಯಾವ ಕ್ಷೇತ್ರ ಬಗ್ಗೆನೂ ಮಾತಾಡಿಲ್ಲ ಆಮೇಲೆ ಯಾವ ಇದ್ರ ಬಗ್ಗೆನೂ ಮಾತಾಡಿಲ್ಲ ನಾನು ಮಾತಾಡ್ತಾ ಇರೋದು ಒಂದೇ ಒಂದು ಸೌಜನ್ಯಗೆ ನ್ಯಾಯ ಬೇಕು ಯಾರೇ ಮಾಡಿರಲಿ ಆರ್ಗ ಆಗರ್ಭ ಶ್ರೀಮಂತನೇ ಆಗಿರಲಿ ಇಲ್ಲಾಂದರೆ ಒಬ್ಬ ತೀರ ಬಡವನೇ ಆಗಿರಲಿ ಯಾರೇ ಮಾಡಿದ್ರು ನಮ್ಗೆ ಆ ವ್ಯಕ್ತಿನ ತೋರಿಸ್ಕೊಡಿ ಅವನಿಗೆ ಶಿಕ್ಷೆ ಕೊಡಿ ಸೊ ಇದನ್ನ ಎಂತ ಬೇರೆ ತರ ತಿರುಗಿಸ್ತಾ ಇದಾರೆ ಆಮೇಲೆ ಬೇರೆಯವ್ರ ಮೇಲೆ ಹಲ್ಲೆ ಎಂತ ಮಾಡ್ತಾ ಇದಾರೆ ನನ್ಗೆ ಅರ್ಥ ಆಗ್ತಾ ಇಲ್ಲ ಆಗೋದೆಲ್ಲ ಒಳ್ಳೇನೆ ಇದನ್ನ ಮಾಡಿದವ್ರಿಗೆ ತಕ್ಕ ಪಾಠ ಆಮೇಲೆ ಶಿಕ್ಷೆ ಆಗ್ಲೇಬೇಕು ಪ್ರತಿಧ್ವನಿ ಯೂಟ್ಯೂಬ್ ಕ್ಲಿಕ್ ಮಾಡಿ